ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ, ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ, ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ, ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ, ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ, ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ, ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ. ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ, ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್ ಏರ್ಲೈನ್ಸ್ಗೆ ಸೇರಿರುವಂತಹ ಬೋಯಿಂಗ್ ವಿಮಾನ, ಅಗೇನ್ it is Boeing. ವಿಮಾನದಲ್ಲಿ 173 ಪ್ರಯಾಣಿಕರಿದ್ರು, 6 ಮಂದಿ ಸಿಬ್ಬಂದಿ ಇದ್ರು. ಒಬ್ಬ ಪ್ರಯಾಣಿಕನಿಗೆ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಅಲ್ಲಿ ನೋಡಿ ಗಮನಿಸ್ತಾ ಇದೀವಲ್ಲ, ಅಲ್ಲಿ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಆನಂತರ ಇಮಿಡಿಯೇಟ್ಲಿ ಅದು ಕೆಳಗಡೆನೆ ಇದ್ದಿದ್ರಿಂದ ಇನ್ನೂ ಟೇಕ್ ಆಫ್ ಆಗಿರಲಿಲ್ಲ. ಹಾಗಾಗಿ ಇಮಿಡಿಯೇಟ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಆನ್ ಮಾಡಿದ್ದಾರೆ. ಆನಂತರ ಸ್ಲೈಡರ್ ಮುಖಾಂತರ ಪ್ರಯಾಣಿಕರನ್ನ ಕೆಳಗೆ ಕಳಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮತ್ತೊಂದು ಭಾರಿ ವಿಮಾನ ದುರಂತ ತಪ್ಪಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಮಾನದ ಲ್ಯಾಂಡಿಂಗ್ ಗೇರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಮೆರಿಕದ ಡೆನ್ವರ್ ಏರ್ಪೋರ್ಟ್ನಲ್ಲಿ ದುರಂತ ತಪ್ಪಿದೆ. ಅಮೆರಿಕನ್